ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮೋಹಿನಿ ಏಕಾದಶಿಯ ವಿಶೇಷತೆಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕೆ ಮೋಹಿನಿ ಏಕಾದಶಿ ಅಷ್ಟೊಂದು ವೈಶಿಷ್ಟ್ಯ, ಏನೆಲ್ಲ ಕತೆಗಳಿದೆ ಎಲ್ಲವನ್ನ ಸವಿವರವಾಗಿ ಹೇಳ್ತೀನಿ, ಓಕೆನಾ ಸ್ನೇಹಿತರೆ? ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷ, ಏಕಾದಶಿ ತಿಥಿ, ಬೃಹಸ್ಪತಿ ವಾಸರ, ಉತ್ತರ ನಕ್ಷತ್ರ, ಹರ್ಷಣ ಯೋಗ, ಭದ್ರಾಕರಣ. ವಿಶೇಷವಾಗಿ ನಾಳೆ ಮೇ 8ನೇ ತಾರೀಕು ಗುರುವಾರ ನಾವು ಮೋಹಿನಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಈ ಒಂದು ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿ ತಿಥಿಯನ್ನು ನಾವು ಮೋಹಿನಿ ಏಕಾದಶಿ ಅಂತ ಹೇಳಿ ನಾವು ಕರಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಜಗತ್ತಿನ ಸೃಷ್ಟಿಕರ್ತನಾದಂತಹ ಭಗವಾನ್ ವಿಷ್ಣುವಿಗೆ ನಾವು ಏಕಾದಶಿಯ ಸಮರ್ಪಣೆಯನ್ನು ಮಾಡ್ತೀವಿ ಎನ್ನುವಂಥದ್ದು. ಇನ್ನು ಪುರಾಣಗಳ ಪ್ರಕಾರ ನಾವು ನೋಡೋದಾದರೆ ನಾಳೆ ವಿಶೇಷವಾಗಿ ವಿಷ್ಣು ದೇವರು ಮೋಹಿನಿ ರೂಪದಲ್ಲಿ ದೇವರುಗಳಿಗೆ ಮತ್ತು ರಾಕ್ಷಸರಿಗೆ ಅಮೃತವನ್ನು ಹಂಚಿದ್ರು ಅಂತ ಹೇಳಿ ಹೇಳಲಾಗತ್ತೆ. ಯಾಕೆ ಆ ರೀತಿ ವಿಷ್ಣುದೇವರು ಮೋಹಿನಿ ಅವತಾರವನ್ನು ಪಡಿಬೇಕಾಯಿತು ಅಂತ ಕೇಳೋರಿಗೆ ಮುಂದೆ ನಾನು ಕಥೆಯನ್ನು ಕೂಡ ಹೇಳ್ತೀನಿ. ಹಾಗಾಗಿ ನಾಳೆ ವಿಶೇಷವಾಗಿ ಏಕಾದಶಿ ಇರುವಂಥ ದಿನ ನಾಳೆ ವಿಷ್ಣುದೇವರು ರಾಕ್ಷಸರಿಗೆ ಮತ್ತು ದೇವಾನುದೇವತೆಗಳಿಗೆ ಅಮೃತವನ್ನು ಹಂಚಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ದಿನವನ್ನು ನಾವು ಮೋಹಿನಿ ಏಕಾದಶಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ಮೋಹಿನಿ ಏಕಾದಶಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಏಕಾದಶಿ ತಿಥಿಗಳಲ್ಲಿ ಒಂದು ಅಂತ ಹೇಳುವಂಥದ್ದು. ಇನ್ನು ಈ ದಿನ ನಾವು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಪವಾಸವನ್ನು ಮಾಡುವಂಥದ್ದು, ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು, ಯಥಾಶಕ್ತಿ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಯಾಕಂದರೆ ಇವತ್ತಿರುವಂಥ ಒಂದು ಕಾಂಪ್ಲಿಕೇಟೆಡ್ ಬದುಕಲ್ಲಿ ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡುವುದು ಸ್ವಲ್ಪ ಕಷ್ಟಕರವಾದಂತಹ ಕೆಲಸ ಎಲ್ರಿಗೂ ಕೂಡ ಆಗತ್ತೆ. ಯಾಕಂದರೆ ಇವತ್ತು ಎಲ್ಲರೂ ಕೂಡ ಹೊರಗಡೆ ಕೆಲಸಗಳಿಗೆ ಹೋಗೋದ್ರಿಂದ ಈ ಬಿಸಿಲು, ಬಾಯಾರಿಕೆ ಎಲ್ಲ ಖಂಡಿತವಾಗ್ಲೂ ಮನುಷ್ಯನಿಗೆ ತಡೆಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಿರ್ಜಲ ಏಕಾದಶಿ ಮಾಡೋದು ಕೂಡ ಕಷ್ಟ ಆಗುತ್ತೆ. ಯಾರಿಗೆ ಯಥಾಶಕ್ತಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಲಿಕ್ಕಾಗತ್ತೆ ಅವರು ಯಥಾಶಕ್ತಿ ಆಚರಣೆಯನ್ನು ಮಾಡಿರಿ, ಆಯಿತಾ? ಇನ್ನು ಮೋಹಿನಿ ಏಕಾದಶಿಯ ಮಹತ್ವವನ್ನು ಹೇಳ್ತೀನಿ. ವಿಷ್ಣುವಿನ 24 ಅವತಾರಗಳಲ್ಲಿ ಈ ಒಂದು ಮೋಹಿನಿ ಅವತಾರವು ಕೂಡ ಒಂದು ಅಂತ ಹೇಳುವಂಥದ್ದು. ಈ ಒಂದು ವಿಷ್ಣು ದೇವರ ಮೋಹಿನಿ ಅವತಾರದ ಬಗ್ಗೆ ಹೇಳೋದಾದರೆ, ಸಮುದ್ರ ಮಂಥನದ ಒಂದು ಸಮಯದಲ್ಲಿ ವಿಶೇಷವಾಗಿ ರಾಕ್ಷಸರು ಒಂದು ಕಡೆ, ದೇವಾನುದೇವತೆಗಳು ಒಂದು ಕಡೆ ಅಮೃತಕ್ಕೋಸ್ಕರ ಒಡೆದಾಡ್ತಾ ಇರುವಂಥ ಆ ಸಂದರ್ಭದಲ್ಲಿ ವಿಷ್ಣುದೇವರು ಮೋಹಿನಿ ಅವತಾರದಲ್ಲಿ ಈ ಒಂದು ಸಮುದ್ರ ಮಂಥನ ಸಮಯದಲ್ಲಿ ಮೋಹಿನಿ ಅವತಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳುವಂಥದ್ದು. ಈ ಅವತಾರ ಎಂಥವರಲ್ಲೂ ಕೂಡ ಒಂದು ಮೋಡಿಯನ್ನು ಉಂಟು ಮಾಡುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಯಾರನ್ನಾದರೂ ಮೋಡಿ ಮಾಡೋರಿಗೆ ಹೇಳ್ತಾ ಇರ್ತೀವಲ್ವಾ, ನೀವು ಮೋಹಿನಿ ಇದ್ದ ಹಾಗೆ, ನೀವು ಮೋಡಿ ಮಾಡ್ತೀರಿ, ನೀವು ಜಾದೂ ಮಾಡ್ತೀರಿ ಅಂತ ಹೇಳ್ತೀವಲ್ವಾ. ಆ ರೀತಿಯಾಗಿ ಈ ಒಂದು ಅವತಾರ ಕೂಡ ಎಂಥವರಿಗೂ ಕೂಡ ಒಂದು ಮೋಡಿಯನ್ನು ಮಾಡುವಂಥ ಒಂದು ಅವತಾರವಾಗಿರುತ್ತೆ ಈ ಒಂದು ಮೋಹಿನಿ ಅವತಾರ. ಈ ಒಂದು ಮೋಹಿನಿ ಅವತಾರದಲ್ಲಿ ಅಮೃತವನ್ನ ದೇವರು ಮತ್ತೆ ರಾಕ್ಷಸರಿಗೆ ಶ್ರೀ ಮಹಾವಿಷ್ಣು ಹಂಚಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಮೋಹಿನಿ ಏಕಾದಶಿ ವ್ರತವನ್ನು ಆಚರಿಸೋದ್ರಿಂದ ಆತ್ಮ ಶುದ್ಧವಾಗತ್ತೆ, ನಮ್ಮಿಂದ ನಕಾರಾತ್ಮಕತೆ ದೂರವಾಗತ್ತೆ, ದೈವಿಕ ಅನುಗ್ರಹ ಆಗತ್ತೆ, ಶಾಂತಿ, ಸಮೃದ್ಧಿ, ಜಾಗೃತಿ ಬಯಸುವಂಥವರಿಗೆ ಈ ಒಂದು ಏಕಾದಶಿ ಬಹಳ ಪ್ರಾಮುಖ್ಯತೆ ಅಂತ ಹೇಳ್ತೀವಿ. ಹಾಗಾಗಿ ಈ ದಿನವನ್ನು ವಿಶೇಷವಾಗಿ ನಾವು ವಿಷ್ಣು ದೇವರಿಗೆ ಉಪವಾಸವನ್ನು ಆಚರಣೆಯನ್ನು ಮಾಡುವಂಥ ಮೂಲಕ ಸಮರ್ಪಣೆಯನ್ನು ಮಾಡಬೇಕು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೀಳಬಾರ್ದು. ತುಳಸಿಯನ್ನು ವಿಷ್ಣುವಿಗೆ ಅರ್ಪಣೆಯನ್ನು ಮಾಡುವಂಥದ್ದು ಬಹಳ ವೈಶಿಷ್ಟ್ಯ. ಇನ್ನು ನೀವೇನಾದರೂ ಹಾಲು ಹಣ್ಣು ತಗೊಳ್ತೀರಾ ಅಥವಾ ಏಕಾದಶಿ ದಿನ ಏನಾದರೂ ಸೇವನೆ ಮಾಡ್ತೀರಾ ಅಂದರೆ ಮಾತ್ರ ದೇವರಿಗೆ ನಾಳೆ ನೈವೇದ್ಯ ಇರುತ್ತೆ, ಇಲ್ಲ ಅಂದರೆ ದೇವರಿಗೂ ಕೂಡ ನಾಳೆ ನೈವೇದ್ಯ ಇರೋದಿಲ್ಲ, ಸರಿನಾ? ವಿಶೇಷವಾಗಿ ಈಗ ಇದು ಮುಂಚೆನೂ ನಾನು ಹೇಳಿದ್ದೀನಿ, ಹೇಗೆ ನಾವು ಏಕಾದಶಿನ ಆಚರಣೆ ಮಾಡಬೇಕು ಅಂತ ಹೇಳಿ ಕೂಡ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಇದಕ್ಕೂ ಮುಂಚೆ ಎಲ್ಲ ಆ ರೀತಿಯಾಗಿ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಇನ್ನು ಸಂಕಲ್ಪ ಸ್ತೋತ್ರವನ್ನು ನಾನು ಈ ಒಂದು ಏಕಾದಶಿಯಲ್ಲಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಡ್ತೀನಿ. ನಾಳೆ ಪ್ರಾತಃ ಕಾಲದಲ್ಲಿ ಎದ್ದೇಳಬೇಕು, ನಿಮ್ಮ ನಿತ್ಯ ಅಹಿನಕಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ಮುಗಿಸ್ಕೊಂಡು ಯಥಾಶಕ್ತಿ ಮನಸ್ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ದಿನ ನಾನು ಯಥಾಶಕ್ತಿ, ನನಗೆ ಎಷ್ಟು ಶಕ್ತಿ ಇದೆ ಅಷ್ಟು ನಾನು ಏಕಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಶ್ರೀ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಏಕಾದಶಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಓಕೆನಾ? ಸೊ ಬನ್ನಿ, ಏಕಾದಶಿಗೆ ಸಂಕಲ್ಪ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ನಾನು ಹೇಳೋದನ್ನ ಕೇಳಿಸ್ಕೊಂಡು ನೀವು ಅಕ್ಷತೆ ಮತ್ತು ಹೂವನ್ನು ಹಾಕ್ಬಿಟ್ರೆ ಸಾಕಾಗತ್ತೆ. ಶ್ರೀ ಗುರುಭ್ಯೋ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸಂಕಲ್ಪ ಸ್ತೋತ್ರ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ್ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ ಏಕಾದಶಿ ತಿಥೌ ಬೃಹಸ್ಪತಿವಾಸರಯುಕ್ತಾಯಾಂ ಉತ್ತರಾನಕ್ಷತ್ರ ಹರ್ಷಣ ಯೋಗ ಭದ್ರಾಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘ ಆಯುಷ್ಯ ಅಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವತ್ ಶಕ್ತಿ ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇ. ಈ ರೀತಿಯಾಗಿ ಸಂಕಲ್ಪವನ್ನು ಕೇಳಿಸ್ಕೊಳ್ರಿ ಸ್ನೇಹಿತರೆ. ಸಂಕಲ್ಪವನ್ನು ಕೇಳಿಸ್ಕೊಂಡು ನಿಮ್ಮ ಕೈಲಿರುವಂತಹ ಅಕ್ಷತೆ, ಹೂವು ಏನಿಟ್ಕೊಂಡಿರ್ತೀರಿ ಅದನ್ನು ಒಂದು ಉದ್ದರಣೆ ನೀರನ್ನು ಹಾಕ್ಕೊಂಡು ಒಂದು ತಟ್ಟೆಗೆ ಬಿಟ್ಬಿಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಈ ದಿನ ಈ ರೀತಿಯಾದಂಥ ಉಪವಾಸವನ್ನು ಆಚರಣೆಯನ್ನು ಮಾಡ್ತೇನೆ, ನನ್ನ ಜೀವನದಲ್ಲಿರುವಂತಹ ಕರ್ಮ ಫಲಗಳನ್ನು ದೂರ ಮಾಡು ಭಗವಂತ ಅಂತ ಹೇಳಿ ಶ್ರೀ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪೂರ್ಣ ಉಪವಾಸವನ್ನು ಮಾಡಬೇಕು. ದ್ವಾದಶಿಯಲ್ಲಿ ಬೆಳಗ್ಗೆ ನಾನು ನಿಮಗೆ ನಾಳೆ ಕೊಡ್ತೀನಿ ಎಷ್ಟೊತ್ತಿಗೆ ದ್ವಾದಶಿ ನೀವು ಪಾರಣೆಯನ್ನು ಮಾಡಬೇಕು ಅಂತ ಹೇಳಿ. ದ್ವಾದಶಿಯಲ್ಲಿ ಪಾರಣೆಯನ್ನು ಮಾಡಿ ಅಡುಗೆ ನೈವೇದ್ಯವೆಲ್ಲ ಮಾಡಿ ಭಗವಂತನಿಗೆ ತೀರ್ಥವನ್ನು ತೆಗೆದುಕೊಂಡು ನೀವು ಉಪವಾಸವನ್ನು ಕೈ ಬಿಡಬೇಕು. ಸರಿನಾ ಸ್ನೇಹಿತರೆ? ಇದು ಸರಿಯಾದ ವಿಧಾನ ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೆ. ಶ್ರೀಮನ್ ಮಹಾವಿಷ್ಣುವಿನ ಪೂರ್ಣ ಕರುಣ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೀನಿ. ಇನ್ನು ನಾಳೆ ನೀವು ತಪ್ಪದೆ ಶ್ರೀ ಮಹಾವಿಷ್ಣುವಿನ ಸಹಸ್ರನಾಮ ಆಗಿರಬಹುದು, ಶತನಾಮ ಆಗಿರಬಹುದು, ಮಹಾವಿಷ್ಣುವಿನ ಸ್ತೋತ್ರಗಳಾಗಿರಬಹುದು, ಇದೆಲ್ಲವನ್ನು ಕೂಡ ನೀವು ಪಾರಾಯಣವನ್ನು ಮಾಡಿಕೊಳ್ಳ್ರಿ. ಯಾವುದು ನಮಗೆ ಪಾರಾಯಣ ಮಾಡ್ಲಿಕ್ಕೆ ಬರೋದಿಲ್ಲ ಮೇಡಮ್, ನಮಗೆ ಪಾರಾಯಣನೇ ಮಾಡೋಕ್ಕೆ ಬರಲ್ಲ, ಶ್ಲೋಕಗಳನ್ನು ಹೇಳ್ಕೊಳಕ್ಕೆ ಬರಲ್ಲ ಅನ್ನುವಂಥವ್ರು ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಇದನ್ನು ಹೇಳ್ಕೊಂಡ್ರೂ ಸಾಕು. ಇನ್ನು ಉಪವಾಸ ಮಾಡುವಂಥವ್ರು ನಿಮ್ಮ ಬುದ್ಧಿಯನ್ನಾಗಲಿ ನಿಮ್ಮ ಮನಸ್ಸನ್ನಾಗಲಿ ಚಂಚಲವಾಗಿ ಮಾಡಿಕೊಳ್ಬಾರ್ದು. ನೀವು ಭಯ ಭಕ್ತಿಯಿಂದ ಭಗವಂತನಲ್ಲಿ ನಿಮ್ಮ ಪೂರ್ಣ ದೃಷ್ಟಿಯನ್ನು ಇಟ್ಟು ನಾಳೆ ಉಪವಾಸವನ್ನು ಆಚರಣೆ ಮಾಡಬೇಕು. ಉಪವಾಸವನ್ನು ಆಚರಣೆ ಮಾಡಿಕೊಂಡು TV ನೋಡೋದು, ಸೀರಿಯಲ್ ನೋಡೋದು, ಸಿನಿಮಾ ನೋಡೋದು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡೋದು ಇದೆಲ್ಲ ಮಾಡಬಾರ್ದು ಸ್ನೇಹಿತರೆ. ಯಾಕಂದರೆ ನಾವು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಈ ದಿನ ಪೂರ್ಣ ದಿನದ ಉಪವಾಸವನ್ನು ನಾವು ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಹಾಗಾಗಿ ಯಾರೆಲ್ಲ ವ್ರತಾಚರಣೆಗಳನ್ನು ಮಾಡ್ತೀರಿ, ಏಕಾದಶಿಗಳನ್ನು ಮಾಡ್ತೀರಿ, ಕಟ್ಟುನಿಟ್ಟಾಗಿ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಆದಷ್ಟು ನೀವು ನಾಳೆ ಮೌನವಾಗಿರಿ. ಮೌನವಾಗಿದ್ದಾಗ ಯಾವುದೇ ಕಲಹಗಳು ಬರಲ್ಲ, ಮಾತಾಡುವಂಥ ಅವಶ್ಯಕತೆ ಇರೋಲ್ಲ. ಸರಿನಾ? ಆದಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಮೋಹಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ನಿಮ್ಮ ಬದುಕಲ್ಲಿ ಆ ಭಗವಂತ ಸಕಲ ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?